Hi hello friends, ನಾನು ನಿಮ್ಮ Gayathri. Welcome to my channel friends. ಇವತ್ತು ಸೋಮವಾರ ನಾನು vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ರಂಗೋಲಿ ಹಾಕಿ ಪೂಜೆ ಅಂತೂ ನಾನು ಮಾಡಲಿಲ್ಲ. ಯಾಕಂತಂದರೆ ನಾನು ಅಂದ್ಕೊಂಡಿದ್ದೆ ನೆನ್ನೆ ಬೆಳಗ್ಗೆ ಬೇಗ ಎದ್ದು ದೇವ್ರ ಪೂಜೆ ಎಲ್ಲ ಮಾಡಬೇಕು ಅಂತೆಲ್ಲ ಅಂದ್ಕೊಂಡಿದ್ದೆ. ಆದರೆ ರಾತ್ರಿ ಎಲ್ಲ ಸರಿಗೆ ನಿದ್ದೆ ಇಲ್ಲ. ಇವಳು ಹಾಲು ಕುಡಿಬೇಕಂತ 1 ಅವರ್ 2 ಅವರ್ ಎದ್ದೊಳ್ತಾ ಇದ್ಲು. ಬೆಳಗ್ಗೆ 9 ಗಂಟೆಗೆ ಎದ್ದಿದ್ದೀನಿ. ಫೀಡಿಂಗ್ ಬಿಡೋವರೆಗೂ ಬೆಳಗ್ಗೆ ಬೇಗ ಎದ್ದೊಳಕ್ಕಾಗಲ್ಲ. ಬೇಗ ಎದ್ದು ಮಾಡ್ಬೋದು. ಏನಮ್ಮ ಬಾ, ಎತ್ಕೊತೀನಿ ಬಾ, ನಿಮಿಷ. ರಾತ್ರಿ ನಿದ್ದೆ ಇಲ್ಲಾಂದರೆ ಬೆಳಗ್ಗೆ ಬೇಗ ಎದ್ದೊಳಕ್ಕಾಗಲ್ಲ ಫ್ರೆಂಡ್ಸ್. ಇವಳ ಹತ್ರ ಅಂತೂ ಅಮ್ಮ ಅಮ್ಮ ಅಂತ ನನ್ನ ಹಿಂದೆನೇ ಬಂದ್ಬಿಡ್ತಾಳೆ, ಆಗಲ್ಲ. ಅದು ತಿನ್ನಬಾರ್ದು. ಏನು ಹೇಳಿದ ಮಾತು ಕೇಳಲ್ಲ, ಏನು ಮಾಡೋಣ? ಅಪ್ಪ ಹತ್ರ ಹೋಗು. ಇವತ್ತು ನನ್ನ ಹಸ್ಬೆಂಡು ಎಲ್ಲೂ ಹೊರಗಡೆ ಹೋಗಿಲ್ಲ ಕೆಲಸದ ಮೇಲೆ, ಮನೇಲಿ ಆರಾಮಾಗಿ ರೆಸ್ಟ್ ತೊಗೊತಿದ್ದಾರೆ. ಅವ್ರಿಗೇನೋ ಹೊಟ್ಟೆ ನೋವಂತೆ, ಸೊ ರೆಸ್ಟ್ ತೊಗೊತಾ ಇದ್ದಾರೆ. ಬೆಳಿಗ್ಗೆ ದೋಸೆ ಮಾಡಿದ್ದೆ, ಇವಳು ತಿಂದ್ಲು ದೋಸೆ. ಇವಾಗ ತಿಂತೀಯಾ? ಏನು ಬೇಕು ನಿಂಗೆ? ಅದೆಲ್ಲ ಏನಕ್ಕೆ ತಿನ್ನೋದು? ಚಿಚ್ಚಿ ಬ್ರೆಡ್ ಕೊಟ್ಮೇಲೆ ತಿಂದ? ದೋಸೆ ತಿಂತೀಯಾ? ಬೋ ತಿಂತೀಯಾ? ಬೇಡ. ಏನು ಕೇಳಿದ್ರು ಬೇಡ ಅಂತಾಳೆ.
ಫ್ರೆಂಡ್ಸ್, ಇವತ್ತಿನ vlog ಲ್ಲಿ ನಾನು ನನ್ನ ಡೈಲಿ ರೊಟೀನ್ ಹಾಗೂ ಪ್ರತಿ ತಿಂಗಳು ನಾನು ಹೇಗೆ money savings ಮಾಡ್ತೀನಿ, ನನ್ನ money savings method ಏನು ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬೆಳಿಗ್ಗೆ ರಂಗೋಲಿ ಹಾಕಿ ದೋಸೆ ಕೂಡ ಹಾಕಿದ್ದೀನಿ. ಪಾಪುಗೆ ದೋಸೆ ಬೇಕು ಅಂತ ಹೇಳ್ತಾ ಇದ್ಲು, ಅದಕ್ಕೆ ನನ್ನ ಮಕ್ಕಳಿಗೆ ದೋಸೆ ಹಾಕ್ಕೊಟ್ಟು ತಿನ್ನಿಸ್ತಾ ಇದ್ದೀನಿ. ಸೊ ನಾನು ಇವತ್ತು ಎದ್ದಿದ್ದು ಲೇಟು, ಅದಕ್ಕೆ ಇವತ್ತೆಲ್ಲ ಲೇಟಾಗಿ ಆಯಿತು.
ಹಾಗೆ ಫ್ರೆಂಡ್ಸ್, ಕಮೆಂಟಲ್ಲಿ ಒಬ್ರು ಕೇಳಿದರು, ಗ್ರೀನ್ ಮ್ಯಾಟ್ ಇದೆಯಲ್ಲ ಅದನ್ನು ಹೇಗೆ ನೀವು ಸ್ಟಿಕ್ ಮಾಡಿದ್ರಿ ಟೈಲ್ಸ್ ಮೇಲೆ ಅಂತ ಕೇಳಿದ್ರಲ್ಲ. ಸೊ ಅದು ಹೇಗೆ ಸ್ಟಿಕ್ ಮಾಡಿದ್ದೆ ಅಂತ ಹೇಳ್ತೀನಿ. ಹುಷಾರಮ್ಮ. ಸೊ ನಾವು ಇದನ್ನು ಇಲ್ಲಿ ಮೆತ್ಸಿಲ್ಲ, ನಾವು ನೋಡಿ ಓಪನ್ ಇದೆ, ಮೆತ್ಸಿಲ್ಲ, ಹಿಂಗೆ ಬಂದ್ಬಿಡುತ್ತೆ. ನಾವೇನು ಮಾಡಿದ್ದೀವಿ ಅಂದರೆ ಇದು ಬರುತ್ತೆ ನೋಡಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ಟೈಲ್ಸ್ಗೆಲ್ಲ ಸಿಗುತ್ತಲ್ಲ ಈ ಥರ ಅಂಟಿಸೋದು, ಸೊ ಈ ಥರ ಸ್ಕ್ರೂ ಎಲ್ಲ ಇದೆ ನೋಡಿ. ಈ ಥರದ ನಾವು ಇಲ್ಲಿ ಅಂಟಿಸಿದ್ದೀವಿ. ಇಲ್ಲಿ ಅಂಟಿಸ್ಬಿಟ್ಟು ಆಮೇಲೆ ಒಂದು ಇಲ್ಲಿ ಗ್ರೀನ್ ಇದರಲ್ಲಿ ಒಂದು ತೂತು ಮಾಡಿಬಿಟ್ಟು, ಗ್ರೀನ್ ಮ್ಯಾಟಲ್ಲಿ ತೂತು ಮಾಡಿಬಿಟ್ಟು, ಸೊ ಇದ್ರ ಒಳಗಡೆ ಇದನ್ನು ಹಾಕಿ ಇದನ್ನ ಸ್ಕ್ರೂನ ಟೈಟಾಗಿ ಇದು ಮಾಡಿದ್ದೀವಿ. ಸೊ ಮೂರು ಕಡೆನೂ ಮಾಡಿದ್ದೀವಿ, ಇಲ್ಲಿ ಇಲ್ಲಿ. ಸೊ ಇದೊಂಚೂರು ಬಂದ್ಬಿಡ್ತಾ ಇದೆ. ಸೊ ಈ ರೀತಿ ಇದೆ. ಸೊ ನಾವೇನು ಮೆತ್ಸಿಲ್ಲ, ಅಲ್ಲಿ ಅಲ್ಲಿ ಸ್ಟಿಕ್ ಮಾಡ್ತೀವಲ್ಲ ಗೋಡೆಗೆ, ಆ ಥರದನ್ನ ಇಟ್ಟಿದ್ದೀವಿ. ಆಮೇಲೆ ಈ ರೀತಿ ಹ್ಯಾಂಗಿಂಗ್ ಮಾಡಿದ್ದೀವಿ ದಾರದಲ್ಲಿ ಕಟ್ಬಿಟ್ಟು. ಸೊ ಇದಕ್ಕೇನು ಹ್ಯಾಂಗಿಂಗ್ ಮಾಡಿಲ್ಲ, ಈ ರೀತಿ ನಾವು ಅರೇಂಜ್ ಮಾಡಿದ್ದೀವಿ. ಹೇಳಿ ಅದು ಅದೇ ಅದು ನಿವ್ಯಾ ಮಾಯ್ಶ್ಚರೈಸರ್ ಇದೆಯಲ್ಲ, ಫೇಸ್ ಮಾಯ್ಶ್ಚರೈಸರ್, ಅದು ಹಚ್ಚಿದ್ದೀನಿ ಅಷ್ಟೆ, ಇನ್ನೇನು ಹಚ್ಚಿಲ್ಲ.
ನಾನೇನು ಹಚ್ಚಿಲ್ಲ, ಪೌಡ್ರೇನು ಹಚ್ಚಿಲ್ವೇ ಅಂತ ಕೇಳ್ತಾ ಇದ್ದಾರೆ ನನ್ನ ಹಸ್ಬೆಂಡು. ಸೊ ನಾನು ಫೇಸ್ ಮಾಯ್ಶ್ಚರ್ ಮಾತ್ರ ಹಚ್ಚಿದ್ದೀನಿ, ಪೌಡ್ರೆಲ್ಲ ಹಚ್ಚಿಲ್ಲ. ಸಾಯಂಕಾಲ ಮತ್ತೆ ಫೇಸ್ ವಾಶ್ ಮಾಡಿದಾಗ ಅವಾಗ ಹಚ್ಚೋಣ ಅಂದ್ಕೊಂಡಿದ್ದೀನಿ. ತಿನ್ಮಾ, ನನ್ನ ಮಗಳು ಏನು ಕೊಟ್ಟರು ತಿನ್ನಲ್ಲ, ಅವಳಿಗೇನಾದರೂ ಮಾಡಿಕೊಡ್ಬೇಕು, ಇಲ್ಲಾಂದರೆ ನನ್ನ ಹಾಲು ಹಾಲು ಮಮ್ಮು ಮಮ್ಮು ಅಂತ ಇಟ್ಕೊತಾಳೆ. ಫ್ರೆಂಡ್ಸ್, ಕಮೆಂಟಲ್ಲಿ ಒಬ್ರು ಕೇಳಿದ್ರಲ್ಲ ನಿಮ್ಮ money savings, ನಾನು ಹೇಳಿದ್ದೆ ನಿಮಗೆ ಲಾಸ್ಟ್ ಮಂತು ಜನವರಿಯಲ್ಲಿ ನಾನು ಸೇವಿಂಗ್ಸ್ ಮಾಡಿದ್ದೀನಿ ಅಂತ. ಸೊ ನಮಗೆ ತಿಳಿಸ್ಕೊಡಿ ಅಂತ ಕೇಳಿದರೆ ಒಬ್ಬರು ಕಮೆಂಟಲ್ಲಿ. ಸೊ ಇವತ್ತು ನಾನು ನನ್ನ money savings ಹಾಗೆ ನಾನು ಹೇಗೆ money savings ಮಾಡ್ತೀನಿ, ಸೊ ನನ್ನ money savings ಮೆಥಡು ಏನು ಅಂತ ಇವತ್ತು ವ್ಲಾಗಲ್ಲಿ ಹೇಳ್ತೀನಿ. ಸೊ ಬನ್ನಿ, ನಾನು ಎಷ್ಟು money ಸೇವ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಎಲ್ಲಿಗೆ ಹೋಗ್ತಾ ಇದೀಯಾ? ಎಲ್ಲಿಗೆ ಹೋಗ್ತಾ ಇದೀಯಾ? ಬಾಯ್ಲಿ. ನನ್ನ ಮಗಳು ಒಂದು ಕಡೆ ಇರಲ್ಲ. ಸೊ ಇವಾಗ ತೋರಿಸ್ತೀನಿ money savings ಎಷ್ಟು ಮಾಡಿದ್ದೀನಿ ಅಂತ. ಸೊ ವಿಡಿಯೋ ಪೂರ್ತಿ ನೋಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಮರಿತೀರಾ ಸಬ್ಸ್ಕ್ರೈಬ್ ಆಗಿ. ಹೇಳಿದ್ದೆ ತುಂಬ ಸರಿ ಹೇಳ್ತೀನಲ್ವಾ? ಹಾಂ, ಹೇಳಿದ್ದೆ ತುಂಬ ಸರಿ ಹೇಳ್ತೀನಿ ಅಂತ ದುರುಕ್ಬಿಟ್ಟಿದ್ದೀನಿ ಹೆಂಗೆಂಗೋ. ಇದೆಲ್ಲ ಕ್ಲೀನ್ ಮಾಡಬೇಕು ರೀ, ಒಂಚೂರು ಮಗು ನೋಡ್ಕೊಳ್ಳಿ, ನಾನೆಲ್ಲ ಕ್ಲೀನ್ ಮಾಡ್ತೀನಿ. ನೋಡೋಕ್ಕಾಗ್ತಾಯಿಲ್ಲ, ಮಣ್ಣೆಲ್ಲ ಕ್ಲೀನಾಗಿ ಜೋಡಿಸಿದ್ದೆ ವಾರ್ಡ್ರೋಬು. ಇವಾಗೆಲ್ಲ ಇವಳು ಅದು ಇದು ಎತ್ಕೊತಾಳಂತ ಎಲ್ಲ ದುರ್ಕಿ ದುರ್ಕಿ ಹಂಗೆ ಇಟ್ಬಿಟ್ಟಿದ್ದೀವಿ. ಆಯ್ತು. ಸೊ ಅದು ಒಂದು vlog ಮಾಡ್ತೀನಿ, ನೋಡೋಣ. ಆದರೆ ಇವತ್ತೇ ಮಾಡ್ತೀನಿ, ಇಲ್ಲ ಅಂತಂದರೆ ನಾಳೆ ಯಾವಾಗಾದರೂ ಮಾಡ್ತೀನಿ. ಇವಳು ಇನ್ನೂ ಮಲಗಿಸ್ಬೇಕು, ಇವಳಿಗೆ ಇನ್ನೂ ಸ್ನಾನ ಮಾಡಿಸಿಲ್ಲ. ಇವಳನ್ನ ಮಲಗಿಸಿದಾದ್ಮೇಲೆ ಫ್ರೀ ಆದರೆ ಮಾಡ್ಬೋದು. ಇಲ್ಲಿ ಅವಳು ಮಲಗಿದಾಗ ಸೌಂಡ್ ಆಗುತ್ತೆ ಅಂತ ಮಾಡಲ್ಲ ಅಷ್ಟೇ. ಮಾತಾಡಕ್ಕೆ ಬಿಡು ನನಗೆ, ನೀನೇ ಮಾತಾಡ್ತೀಯಾ? ಮಾತಾಡು. ಹ್ಞೂ ಮಾತಾಡು, ಹ್ಞೂ ಮಾತಾಡು, ಹ್ಞೂ ಮಾತಾಡು. ಏನೋ ಹೇಳ್ತಾಳೆ ನೋಡಿ ಫ್ರೆಂಡ್ಸ್. ಏನಮ್ಮ ಮಾತಾಡು. ಅದು ಯಾಕೆ ಬಲೂನ್ ತಿನ್ನಕ್ಕೇನು ಕೊಟ್ಟರು ತಿನ್ನಲ್ಲ, ಬಲೂನ್ ಮಾತ್ರ ಕರ್ಸಿ ಬೀಳ್ತೀನಿ ನಾನು. ಯಪ್ಪಾ ದೇವ್ರೆ. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಎಷ್ಟು money savings ಮಾಡಿದ್ದೀನಿ ಜನ್ವರಿಯಲ್ಲಿ. ಸೊ ಒಂದು ಮಂತ್ ಆಯಿತು. ಒನ್ ಮಂತ್ ಫುಲ್ಲು ನಾನು ಎಷ್ಟು money savings ಮಾಡಿದ್ದೀನಿ ಅನ್ನೋದನ್ನ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊತೀನಿ. ನನ್ನ ಮಗಳು ನಾನು ಪರ್ಸ್ ಕೊಡ್ತಾ ಇಲ್ಲ, ಸೊ ಇದರಲ್ಲೇ ನಾನು ಸೇವಿಂಗ್ಸ್ ಮಾಡಿದ್ದೀನಿ. ನನ್ನ ಮಗಳು ಕೊಡ್ತಾ ಇಲ್ಲ ಪರ್ಸ್, ಏನು ಮಾಡೋದು?
ಸೊ ಸರಿ ಆಯಿತು, ಬನ್ನಿ. ಫಸ್ಟು ನಾನು ಎಷ್ಟು ಸೇವಿಂಗ್ಸ್ ಮಾಡಿದ್ದೀನಿ ಅಂತ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಫಸ್ಟು ನಾನು ಹೇಗೆ money savings ಮಾಡಿದೆ, ಈ ಸರಿ ನಾನು ಪ್ಲ್ಯಾನಿಂಗ್ ಮಾಡಿಕೊಂಡು ನ್ಯೂ ಇಯರ್ ಅಲ್ವಾ, ಹೊಸ ವರ್ಷದಲ್ಲಿ ಒಂದು ಮೆಥಡ್ ಇಟ್ಕೊಂಡಿದ್ದೀನಿ, ಸೇವಿಂಗ್ಸ್ ಮೆಥಡು. ಸೊ ಹಿಂಗೆ ದಿನ ಸೇವಿಂಗ್ಸ್ ಮಾಡೋಣ ಅಂತ ಅಂದ್ಕೊಂಡು ಸೊ ನಾನು ಸೇವಿಂಗ್ಸ್ ಮಾಡ್ತಾಯಿದ್ದೆ. ಸೊ ಫಸ್ಟು ಏನಂದರೆ, ನಮಗೆ ಅಂದ್ಕೊಂಡಿದ್ದ ತಕ್ಷಣ 20 ರೂಪಾಯಿ, 30 ರೂಪಾಯಿ, 50 ರೂಪಾಯಿ ಎಲ್ಲ ಸಿಗಲ್ಲ. ಹಾಕಿ ಹಾಕಿ ಇಟ್ಬಿಡೋಣ, ಸೇವಿಂಗ್ಸ್ ಮಾಡೋಣ ದಿನ ಅಂದರೆ. ಸೊ ಏನಾಗುತ್ತೆ ಅಂದರೆ, ಒಂದು ದಿನ 10 ರೂಪಾಯಿ 10 ರೂಪಾಯಿ ಸೇವಿಂಗ್ಸ್ ಮಾಡ್ತೀವಿ, ಇನ್ನೊಂದು ದಿನ 60 ರೂಪಾಯಿ. ಸೊ ನಾವು ಈ ಥರ ಏನಾಗುತ್ತೆ ಅಂದರೆ, ಎಷ್ಟು ಬೇಕೋ ಅಷ್ಟು, ಎಷ್ಟು ಸಿಗುತ್ತೋ ಅಷ್ಟು ಸೇವಿಂಗ್ಸ್ ಮಾಡೋಣ ಅಂತ ಅಂದ್ಕೊಂಬಿಟ್ರೆ, ಆಮೇಲೆ ಮತ್ತೆ ನಮಗೇನಾದರೂ ಬೇಕು ಅಂತಂದಾಗ ಆವಾಗ ಶಾರ್ಟೇಜ್ ಆಗುತ್ತೆ, money ಶಾರ್ಟೇಜ್ ಆಗುತ್ತೆ. ಅವಾಗ ನಾವೇನು ಮಾಡ್ತೀವಿ ಅಂದರೆ, ನಾವು ಸೇವಿಂಗ್ಸ್ ಮಾಡಿರೋದ್ರಲ್ಲಿ ದುಡ್ಡು ಎತ್ಕೊಂಡ್ಬಿಡ್ತೀವಿ. ಸೊ ಈ ರೀತಿ ಆಗುತ್ತೆ. ಅದಕ್ಕೆ ಆ ಥರ ಆಗಬಾರ್ದು ಅಂತ ಅಂದ್ಬಿಟ್ಟು, ನನಗೆ ಆ ಥರನೇ ಆಗಿದೆ, ಆ ಥರ ಆಗಬಾರ್ದು ಅಂತ ಅಂದ್ಬಿಟ್ಟು ನಾನು ದಿನ 5-5 ರೂಪಾಯಿ ಅದು, ಸೊ ದಿನ 5 ರೂಪಾಯಿ ಸೇವಿಂಗ್ಸ್ ಮಾಡೋಣ ಅಂತ. ಯಾಕ್ರೆ ಯಾಕೆ ನೋಡ್ತಾ ಇದ್ದೀರಾ? ನನ್ನ ಹಸ್ಬೆಂಡಿಗೆ ಗೊತ್ತಿಲ್ಲ, ಅವ್ರು ವೀಡಿಯೋ ಮಾಡ್ತಾಯಿದ್ದಾರೆ. ನಾನು ಸೇವಿಂಗ್ಸ್ ಮಾಡ್ತಿರೋದು ನನ್ನ ಹಸ್ಬೆಂಡಿಗೆ ಗೊತ್ತಿಲ್ಲ, ಅದಕ್ಕೆ ಅವ್ರು ಶಾಕಲ್ಲಿ ನೋಡ್ತಾ ಇದ್ದಾರೆ. ಸೊ ದಿನ 5 ರೂಪಾಯಿ ಹಂಗೆ ಸೇವಿಂಗ್ಸ್ ಮಾಡೋಣ ಅಂತ ಅಂದ್ಬಿಟ್ಟು, ಸೊ ನಾನು ಇಷ್ಟು ದಿವಸ 5-5 ರೂಪಾಯಿ ದಿನ ಸೇವಿಂಗ್ಸ್ ಮಾಡ್ಕೊಂಬಂದಿದ್ದೀನಿ. ಸೊ ಎಷ್ಟು ಸೇವಿಂಗ್ಸ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ನನ್ನ ಮಗಳು ತೆಗ್ದ್ಬಿಟ್ಟಿದ್ದೆ ಇರೋ. ಫಸ್ಟು 500 ರೂಪಾಯಿ ನೋಟ್ ಇದೆ. ಸೊ 500 ರೂಪಾಯಿ ನೋಟು ನಾನು ಹಂಗೆ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಕೂಡ ಸೇವಿಂಗ್ಸ್ ಮಾಡಿದ್ದೀನಿ, ಬಟ್ ಸಪ್ರೇಟಾಗಿ ಇಟ್ಟಿದ್ದೀನಿ. ತಗೋ ತಗೋ, ಅರ್ಧ ಹಾಕ್ಬಾರ್ದು. ಸೊ ಈ 500 ರೂಪಾಯಿ ಇರಲಿ ಇರೋ ಮಾ ಬಿಡಲ್ಲ ನನ್ನ ಮಗಳು. ಸೊ ಆಮೇಲೆ ಈ 500 ರೂಪಾಯಿ ಹೇಗೆ ಸೇವಿಂಗ್ಸ್ ಮಾಡಿದ್ದೀನಿ, ಯಾರು ಕೊಟ್ಟಿದ್ದಂದರೆ, ನಾನು ಹೇಳಿದ್ದೀನಿ ನಿಮಗೆ ಹೊಸ ವರ್ಷದಲ್ಲಿ, ಹೊಸ ವರ್ಷಕ್ಕೆ ಅಂತ ನಮ್ಮಮ್ಮ ಗಿಫ್ಟಾಗಿ ಕೊಟ್ಟಿರೋದದು. ಸೊ ಅದನ್ನು ಹಾಗೆ ಎತ್ತಿಕ್ಕಿದ್ದೀನಿ 500 ರೂಪಾಯಿ. ಅದನ್ನು ಸಪ್ರೇಟಾಗಿ ಹಂಗೆ ಇಟ್ಟಿದ್ದೀನಿ, ಅದನ್ನು ಸೇವಿಂಗ್ಸ್ ಮಾಡ್ಕೊಂಡಿದ್ದೀನಿ, ಬೇರೆ ಅದಕ್ಕೆ ಯೂಸ್ ಮಾಡ್ತಾ ಇಲ್ಲ. ಸೊ ನಾನು ಸೇವಿಂಗ್ಸ್ ಮಾಡಿರೋದು ಎಷ್ಟು ಇವಾಗ ಅಂತಂದರೆ, ಕೊಡಮ್ಮ ಕೊಡು ಅಬ್ಬಾ, ದಿನಕ್ಕೆ 5 ರೂಪಾಯಿ ಅಂದರೆ ಒಂದು ತಿಂಗ್ಳಿಗೆ ಎಷ್ಟಾಗುತ್ತೆ ರೀ?
150. 150.
ಅಮ್ಮು ಅರ್ಧ ಹಾಕ್ಬಿಟ್ಲು. ಸೊ ದಿನ 5-5 ರೂಪಾಯಿ ಸೇವಿಂಗ್ಸ್ ಮಾಡಿದ್ದೀನಿ ಒಂದು ತಿಂಗಳು. ಸೊ ಒಂದು ತಿಂಗಳಿಗೆ ಎಷ್ಟಾಗಿದೆ ಅಂತ ಹೇಳ್ತೀನಿ. ಸೊ 200 ರೂಪಾಯಿ ದಿನ 5-5 ರೂಪಾಯಿ ಅಂದರೆ ಎಷ್ಟಾಗುತ್ತೆ ಒಂದು ತಿಂಗಳಿಗೆ ಅಂದರೆ 150 ರೂಪಾಯಿ ಅಲ್ವಾ?
150.
ಸೊ ಇವಾಗ 200 ಹೆಂಗಾಗಿದೆ ಅಂದರೆ, ನಾವು ಇದಕ್ಕೆ ಹೋಗಿದ್ವಲ್ಲ ರಾಯರ ಮಠಕ್ಕೆ, ಮಂತ್ರಾಲಯಕ್ಕೆ, ಆವಾಗ ಶಾಪಿಂಗ್ ಮಾಡೋದ್ರಲ್ಲಿ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ ಅಮೌಂಟು. ಸೊ ಅದೊಂದು 50 ರೂಪಾಯಿ ಅದು ಕೊನೆಯದಲ್ವ, ತಿಂಗಳು ಕೊನೆಯಲ್ಲಲ್ವ ನಾವು ಹೋಗಿದ್ದು ಟ್ರಿಪ್ಗೆ. ಸೊ ಆ ದುಡ್ಡನ್ನ ಹಂಗೆ ಎತ್ತಿಟ್ಕೊಂಡಿದ್ದೀನಿ. ಸೊ ಒಟ್ಟಿನಲ್ಲಿ 200 ಆಯಿತು. ಸೊ ನಾನು ಹೇಗೆ ದಿನ ಸೇವಿಂಗ್, ಹೆಂಗೆ ಆ ಮೆಥಡು 5-5 ರೂಪಾಯಿ ದಿನ ಸೇವಿಂಗ್ಸ್ ಮಾಡೋದು ಹೇಗೆ ಆ ಮೆಥಡು ಅಂತ ನಾನು ಇವಾಗ ನಿಮಗೆ ತೋರಿಸ್ತೀನಿ, ಬನ್ನಿ. ಸೊ ನಾನು ಸೇವಿಂಗ್ ಈ ಮಂತ್ ಸೇವಿಂಗ್ ಮಾಡಿರೋ ದುಡ್ಡು 200 ರುಪೀಸು. ಸೊ ಇಲ್ಲಿದೆ. ಸೊ 200 ರುಪೀಸ್ ಸೇವಿಂಗ್ ಮಾಡಿದ್ದೀನಿ. ಏನಕ್ಕೆ ಸೇವಿಂಗ್ಸ್ ಮಾಡ್ತಾಯಿದ್ದೀನಿ ಅಂತಲೂ ಕೂಡ ಹೇಳ್ತೀನಿ. ಹಾಗೆ 500 ಕೂಡ ಸೇವಿಂಗ್ಸ್ ಮಾಡಿದ್ದೀನಿ, ಅದು ಅಮ್ಮ ಕೊಟ್ಟಿರೋದು, ಹಂಗೆ ಸಪ್ರೇಟಾಗಿ ಇಟ್ಟಿದ್ದೀನಿ. ಸೊ ಇವಾಗ ಹೆಂಗೆ ಸೇವಿಂಗ್ಸ್ ಮಾಡ್ತಿದ್ದೆ ಅಂತ ಹೇಳ್ತೀನಿ. ಹಾಗೆ ಫ್ರೆಂಡ್ಸ್, ದಿನಕ್ಕೆ 5-5 ರೂಪಾಯಿ ಸೇವಿಂಗ್ಸ್ ಮಾಡ್ತಿದ್ದೆ ಅಂತ ಅಂದ್ಬಿಟ್ಟು ಇವಾಗ ಎಲ್ಲ ಕಾಯಿನ್ ತೋರಿಸ್ತೀರಾ, 200 ರೂಪಾಯಿ ನೋಟ್ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀರಾ. ಸೊ ನೋಡಿ, 5 ರುಪೀಸು ಈ ಥರ 5 ರುಪೀಸ್ ಕಾಯಿನ್ಸಲ್ಲೇ ನಾನು ಸೇವಿಂಗ್ಸ್ ಮಾಡ್ತಾಯಿದ್ದೆ ದಿನ. ಬಟ್ ನಾವು ಇಲ್ಲಿ ನೀರು ಎಲ್ಲ ತೊಗೊಳೋದ್ರಿಂದ 5 ರುಪೀಸ್ ಕಾಯಿನು ಯೂಸ್ ಮಾಡ್ತೀವಿ. ಸೊ ಅದಕ್ಕೆ ನಾನು ಚೈನ್ ಕಾಯಿನ್ಸ್ ಎಲ್ಲ ಕೊಟ್ಟು ಸೊ 200 ರೂಪಾಯಿ ನೋಟ್ಸ್ನ ನನ್ನ ಹಸ್ಬೆಂಡ್ ಹತ್ರನೇ ತೊಗೊಂಡೆ. ಫ್ರೆಂಡ್ಸ್, ಇಲ್ಲಿ ಎದುರುಗಡೆ ಕುತ್ಕೊಂಡು ನನ್ನ ಹಸ್ಬೆಂಡು ಒಂಥರ ಸ್ಮೈಲ್ ಮಾಡ್ತಾ ಇದ್ದಾರೆ, ಅದಕ್ಕೆ ನಂಗೆ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ಇಷ್ಟು ದಿವಸ ನಾನು ಒಬ್ಬಳೇ ವೀಡಿಯೋ ಮಾಡ್ತಾಯಿದ್ದೆ, ನನಗೇನು ಅನ್ನಿಸ್ತಾ ಇರಲಿಲ್ಲ. ಇವಾಗ ಅಲ್ಲಿ ಕುತ್ಕೊಂಡು ನಗೋದು ಆ ಥರ ಎಲ್ಲ ಮಾಡ್ತಾರೆ, ಅದಕ್ಕೆ ನನಗೆ ವೀಡಿಯೋ ಮಾಡೋಕ್ಕೆ ಒಂದು ಸ್ವಲ್ಪ ಮುಜುಗರ ಆಗ್ತಾಯಿದೆ. ಏನು ಬೇಕು ಚಿನ್ನಿ ನಿನಗೆ? ಏನು ಬೇಕು? ಹ್ಞೂ ತಗೋ. ಸೊ ಹೀಗಾಗಿ ನನ್ನ ಕೈಯಲ್ಲಿ 200 ನೋಟ್ಸ್ ಬಂದಿದೆ. ಸೊ ಇವಾಗ ದಿನ 5 ರೂಪಾಯಿ ಹಾಕಿದ್ರೆ ತಿಂಗಳಿಗೆ 150 ರೂಪಾಯಿ ಹಾಗಾಗುತ್ತಲ್ವ. ಸೊ ಆವಾಗ ವರ್ಷಕ್ಕೆ ಹೇಗಾಗುತ್ತೆ ಅಂದರೆ 1800 ಚಿಲ್ಲರೆ ಆ ಥರ ಆಗುತ್ತೆ. ಸೊ ಬರೀ ಇಷ್ಟೇ ಸೇವಿಂಗ್ಸ್ ಮಾಡಿದ್ರೆ ಅಷ್ಟೊಂದು ವರ್ಕೌಟ್ ಆಗಲ್ಲ. ಅದಕ್ಕೆ ನಾನು ನೆಕ್ಸ್ಟ್ ಮಂತು, ಈ ಮಂತು ನಾನು ಜನ್ವರಿಯಲ್ಲಿ 5-5 ರೂಪಾಯಿ ದಿನ ಸೇವಿಂಗ್ಸ್ ಮಾಡ್ತಾಯಿದ್ನಲ್ಲ, ನೆಕ್ಸ್ಟ್ ಮಂತು ನಾನು 10 ರೂಪಾಯಿ ಹಾಗೆ ಫೆಬ್ರವರಿಯಲ್ಲಿ 10 ರೂಪಾಯಿ ದಿನಕ್ಕೆ ಸೇವಿಂಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ಮಾರ್ಚಲ್ಲಿ ಇನ್ನೊಂದು ಸ್ವಲ್ಪ 5 ರೂಪಾಯಿ ಸೇರಿಸಿ 15 ರೂಪಾಯಿ, ದಿನಕ್ಕೆ 15 ರೂಪಾಯಿ, ಈ ರೀತಿ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ತಿಂಗಳು ತಿಂಗಳು ಸೇವಿಂಗ್ಸ್ ಮಾಡ್ತಿದ್ದಂಗೆ ಇನ್ನೂ ಜಾಸ್ತಿ ಸೇವಿಂಗ್ಸ್ ಮಾಡಬೇಕು ಅನ್ನೋದು ನನ್ನ ಮೈಂಡಲ್ಲೂ ಬರುತ್ತೆ ಅಂತ ಅಂದ್ಬಿಟ್ಟು ಸೊ ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಮಂತು ಕೂಡ ನಾನು ಹೇಗೆ ಸೇವಿಂಗ್ಸ್, ಎಷ್ಟು ಸೇವಿಂಗ್ಸ್ ಮಾಡಿಕೊಂಡೆ ಅಂತ ನಿಮಗೆ ತಿಳಿಸ್ತೀನಿ. ಹಾಗೆ ಎಲ್ಲೇ ದುಡ್ಡು ಉಳಿತಾಯ ಆಗಲಿ, ಎಲ್ಲೇ ಬೇರೆ ಥರ ಖರ್ಚು ಏನಮ್ಮ ಬೇರೆ ಜಾಸ್ತಿ ಏನು ಖರ್ಚಿಟ್ಕೊಳ್ದೆ ಎಲ್ಲ ಆದಷ್ಟು ಸೇವಿಂಗ್ಸ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಓನ್ಮಾ.
ಫ್ರೆಂಡ್ಸ್, ನಾನಿಲ್ಲಿ ಈ ತಿಂಗಳು 200 ರೂಪಾಯಿ ನಾನು ಸೇವಿಂಗ್ಸ್ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಲ್ಲ. ಸೊ ಬನ್ನಿ, ನಾನು ಹೇಗೆ ನನ್ನ ಸೇವಿಂಗ್ ಮೆಥಡ್ ಏನು ಅಂತ ತೋರಿಸ್ತೀನಿ. ಸೊ ಜನವರಿ 2014ಗೆ ನಾನು ಡಿಸೈಡ್ ಆದೆ, ಒಂದು ವರ್ಷದಲ್ಲಿ ನಾನು ಮನಿ ಸೇವಿಂಗ್ ಮಾಡಿ ಅದರಲ್ಲಿ ಏನಾದರೂ ತೊಗೋಬೇಕು ಅಂತ. ಸೊ ಅದಕ್ಕೆ ನಾನು ಇಲ್ಲಿ ಡೀಟೇಲಾಗಿ ಬರ್ಕೊಂಡಿದ್ದೀನಿ ನೋಡಿ. ಸೊ ಡೇ 1 2 3 4 ಅಂತ ಹಾಕ್ಕೊಂಡು 7 ಡೇಸ್ ಹಾಕ್ಕೊಂಡಿದ್ದೀನಿ. 7 ಡೇಸ್ಗೆ 1 ವೀಕ್, ಇನ್ನು 7 ಡೇಸ್ಗೆ 2 ವೀಕ್ಸ್, ಈ ಥರ 3 ವೀಕ್ಸ್ 4 ವೀಕ್ಸ್, ಒಂದು ಮಂತಲ್ಲಿ ಎಷ್ಟು ಬರುತ್ತೆ ವೀಕ್ಸ್ ಅಷ್ಟು ಕೂಡ ನಾನು ಹಾಕ್ಕೊಂಡು ತೋರಿಸ್ತಿದ್ದೆ ನೋಡಿ. ಇಷ್ಟು ದಿವಸನೂ ಕೂಡ ನಾನು ಮನಿ ಸೇವಿಂಗ್ಸ್ ಮಾಡ್ಕೊತಾ ಬಂದೆ. ಪ್ರತಿದಿನ ನನ್ನ ಕೈಲಾದಷ್ಟು ಮನಿ ಸೇವಿಂಗ್ಸ್ ಮಾಡ್ಕೊತಾ ಬಂದೆ. ಸೊ ಡೇ 1 ನಾನು 5 ರೂಪಾಯಿನ ನಾನು ಮನಿ ಸೇವ್ ಮಾಡಿಕೊಂಡೆ. ಹಾಗೆ ಡೇ 2 10 ರುಪೀಸ್ನ ಸೇವ್ ಮಾಡಿಕೊಂಡೆ. ಸೊ ಈ ರೀತಿ ಪ್ರತಿದಿನವೂ ಕೂಡ 5-5 ರೂಪಾಯಿ ಸೇವಿಂಗ್ಸ್ ಮಾಡ್ಕೊತಾ ಬಂದೆ. 5-5 ರೂಪಾಯಿ ಆ್ಯಡ್ ಆಗ್ತಾ ಬಂತು. ಸೊ ಇದು ನನ್ನ ಮನಿ ಸೇವಿಂಗ್ ಮೆಥಡ್ ಅಂತ ಹೇಳ್ಬೋದು. ದಿನ 5 ರೂಪಾಯಿ ನಾನು ಸೇವಿಂಗ್ ಮಾಡೋಕ್ಕೆ ನನಗೇನು ಕಷ್ಟ ಆಗಲ್ಲ. 10 20 ಅಂದರೆ ತುಂಬಾ ಕಷ್ಟ ಆಗುತ್ತೆ. ದಿನಕ್ಕೆ 20 ರೂಪಾಯಿ ಸೇವಿಂಗ್ಸ್ ಮಾಡಬೇಕಂದ್ರೆ ಪ್ರತಿದಿನ ಸಿಗೋದಿಲ್ಲ. ಒಂದೊಂದು ದಿನ 10 ರೂಪಾಯಿ ಸೇವಿಂಗ್ಸ್ ಮಾಡಬೇಕಾಗುತ್ತೆ, ಒಂದೊಂದು ದಿನ 40 ರೂಪಾಯಿ ಸೇವಿಂಗ್ಸ್ ಆಗುತ್ತೆ. ಬಟ್ ಈ ಥರ ಸೇವಿಂಗ್ಸ್ ಮಾಡ್ತಿರೋ ಟೈಮಲ್ಲಿ ನಮಗೆಲ್ಲಾದರೂ ಶಾರ್ಟೇಜ್ ಆಗಿಬಿಟ್ರೆ, ಸೊ ನಾವು ಸೇವಿಂಗ್ ಮಾಡಿರೋ ದುಡ್ಡಲ್ಲಿ ಜಾಸ್ತಿ ಸೇವಿಂಗ್ ಮಾಡಿದ್ದೀನಲ್ಲ ತೊಗೊಂಬಿಡೋಣ ಅಂತ ಒಂದು 30-40 ರೂಪಾಯಿ ಹಾಗೆ ನಾವು ತೊಗೊಂಬಿಡ್ತೀವಿ. ಇದರಿಂದ ನಮ್ಮ ಮನಿ ಸೇವಿಂಗ್ಸ್ ಏನಾಗುತ್ತೆ ಅಂದರೆ ಹೋಗ್ಬಿಡುತ್ತೆ. ಮೀನ್ಸ್ ನಾವು ಸೇವಿಂಗ್ಸ್ ಕಡಿಮೆ ಆಗೋಗ್ತಾ ಬರುತ್ತೆ. ನಾವು ಸೇವಿಂಗ್ಸ್ ಮಾಡಿರೋದು ನಾವೇ ಖರ್ಚು ಮಾಡೋಗ್ತಾ ಬರುತ್ತೆ. ಸೊ ನೋಡಿ, ಈ ರೀತಿ 5 ರುಪೀಸ್ ದಿನ ಸೇವಿಂಗ್ಸ್ ಮಾಡಿದ್ರೆ ಒಂದು ವೀಕಲ್ಲಿ, ಫಸ್ಟ್ ವೀಕಲ್ಲಿ 35 ರುಪೀಸ್, ಸೆಕೆಂಡ್ ವೀಕಲ್ಲಿ 70 ರುಪೀಸ್, ಹಾಗೆ ಥರ್ಡ್ ವೀಕಲ್ಲಿ 105 ರುಪೀಸ್ನ ನಾವು ಸೇವ್ ಮಾಡ್ಬೋದು. ಸೊ ಈ ರೀತಿ ನಾವು ಸೇವಿಂಗ್ಸ್ ಮಾಡ್ಕೊತಾ ಬರ್ಬೋದು. 5 ರುಪೀಸ್ ನಾವು ಯಾವಾಗಲೂ ಚೇಂಜ್ ಇದ್ದೇ ಇರುತ್ತೆ. ಯಾಕಂತಂದರೆ ಇಲ್ಲಿ ಹಳ್ಳಿ ಸೈಡ್ ಅಲ್ವಾ, ಸೊ ಚಿಲ್ಲರೆಗಳೆಲ್ಲ ಜಾಸ್ತಿ ಸಿಗುತ್ತೆ. ನಾವು ನೀರು ಕ್ಯಾನೆಲ್ಲ ತರಿಸ್ತೀವಿ, ಅದಕ್ಕೆ 5 ರುಪೀಸ್ ಎಲ್ಲ ನಾವು ತರಿಸ್ಕೊತಾ ಇದ್ದೀವಿ. ಅದಕ್ಕೆ ನಾನು ಆದಷ್ಟು 5 ರುಪೀಸ್ನ ಸೇವಿಂಗ್ಸ್ ಮಾಡಿದೆ. ಇಲ್ಲಿ ನೋಡ್ಬೋದು, ದಿನ 5 ರುಪೀಸ್ ಸೇವಿಂಗ್ಸ್ ಮಾಡ್ಕೊಂಡು ಬಂದೆ. ಬಟ್ 28 ಡೇಸ್ಗೆ ನಾನು 140ಯಿಂದ 29 ಡೇಸ್ಗೆ 150, ಅಂದರೆ 5 ರೂಪಾಯಿ ಎಕ್ಸ್ಟ್ರಾ ಸೇವಿಂಗ್ಸ್ ಮಾಡ್ಕೊಂಡಿದ್ದೀನಿ. ಅದು ಯಾಕೆ ಅಂತ ಹೇಳ್ತೀನಿ. ಹಾಗೆ ಡೇ 30ಗೆ ನಾನು ಇಲ್ಲಿ 150ರಿಂದ 180, ಸೊ ಗ್ಯಾಪ್ ನೋಡಿ 20 ರೂಪಾಯಿ ಗ್ಯಾಪ್ ಇದೆ. ಸೊ 20ರಿಂದ 30 ರೂಪಾಯಿ ನಾನು ಅಲ್ಲೂ ಕೂಡ ನಾನು ಸೇವಿಂಗ್ಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ 31 ಬಂದಾಗ ಅಲ್ಲೂ ಕೂಡ 5 ರುಪೀಸ್ ಅಲ್ದಿರ ನಾನು 10 ರುಪೀಸ್ ಸೇವಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಮಂತ್ಲಿ ಎಂಡು, ಸೊ ಆವಾಗ ಆ ಅಮೌಂಟ್ ನಾವು ಇದಕ್ಕೆ ಹೋಗಿದ್ವಿ, ಟ್ರಿಪ್ಗೆ ಹೋಗಿದ್ವಿ. ಅಲ್ಲಿ ಶಾಪಿಂಗ್ಗೆ ಅಂತ ಕೊಟ್ಟಾಗ ನಾನು ಜಾಸ್ತಿ ವೇಸ್ಟೇಜ್ ಮಾಡ್ತೀರಾ, ಸೊ ಅದರಲ್ಲಿ ನಾನು ಸೇವಿಂಗ್ಸ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ನಾನು ಈ ಮಂತ್ಲಿ ಸೇವಿಂಗ್ಸ್ಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಉಳಿದಾಗೆಲ್ಲ ಅಮೌಂಟನ್ನು ನಾನು ಸೇವಿಂಗ್ಸ್ ಮಾಡ್ಕೊತೀನಿ, ಶಾಪಿಂಗ್ಗೆ ಅದಕ್ಕೆಲ್ಲ ವೇಸ್ಟ್ ಮಾಡ್ದಿರ. ಸೊ ಈ ರೀತಿ 200 ಆಗಿದೆ. ಇಲ್ಲಾಂದರೆ ಕರೆಕ್ಟಾಗಿ 150 ಒಂದು ಮಂತ್ಗೆ ಕರೆಕ್ಟಾಗಿ ದಿನ 5 ರೂಪಾಯಿ ಸೇವಿಂಗ್ ಮಾಡಿಕೊಂಡ್ರೆ ಒಂದು ತಿಂಗಳಿಗೆ ಕರೆಕ್ಟಾಗಿ 150 ನಾವು ಮನಿ ಸೇವ್ ಮಾಡ್ಬೋದು.
ಇನ್ನೊಂದು ಅಂದರೆ ನಾವು ಮನೇಲೇ ಇರೋದ್ರಿಂದ ನಮ್ಗೆ ಯಾವುದೇ ಅರ್ನಿಂಗ್ಸ್ ಇಲ್ಲದೆ ಇರೋದ್ರಿಂದ ನಾವು ಮನೆಯೂ ನಡೆಸಬೇಕು, ಹಾಗೆ money ಕೂಡ ಸೇವಿಂಗ್ಸ್ ಮಾಡಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ, ತುಂಬ ಅಮೌಂಟ್ ಹಾಕಿ. ಸೊ ಅದಕ್ಕೆ ನಾನು ದಿನಕ್ಕೆ 5 ರೂಪಾಯಿ ಹಾಕಿ ನಾನು money savings ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಮಂತದ್ದು ಕೂಡ ನಾನು ಹಾಕ್ಕೊಂಡಿದ್ದೀನಿ ನೋಡಿ. ನೆಕ್ಸ್ಟ್ ಮಂತಲ್ಲಿ ನಾನು 5 ರುಪೀಸ್ ಆ್ಯಡ್ ಮಾಡಿ 10 ರುಪೀಸ್ money savings ಮಾಡಬೇಕು, ದಿನ 10 ರುಪೀಸ್ ಸೇವಿಂಗ್ಸ್ ಮಾಡಬೇಕು ಅಂತ ಹಾಕ್ಕೊಂಡೆ. ಬಟ್ ಅಂದ್ಕೊಂಡಷ್ಟು ಈಸಿ ಅಲ್ಲ, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಸೆಕೆಂಡ್ ಡೇಗೆ 5 ರುಪೀಸ್, ಥರ್ಡ್ ಡೇಗೆ 5 ರುಪೀಸೇ ನನ್ನ ಕೈಲಿ ಸೇವಿಂಗ್ಸ್ ಮಾಡೋಕ್ಕಾಗಿದ್ದು. ನೆಕ್ಸ್ಟ್ ಫೋರ್ತ್ ಡೇಗೆ ನಾನು ಮತ್ತೆ 10 ರುಪೀಸ್ ಸೇವಿಂಗ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ತುಂಬಾ ಕಷ್ಟ ಆಗುತ್ತೆ ಸ್ಟಾರ್ಟಿಂಗಲ್ಲಿ, ಆಮೇಲೆ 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 ನಮಗೆ ಈಸಿ ಆಗುತ್ತೆ. ಸೊ ನಮಗೆ ದಿನ ಸೇವಿಂಗ್ಸ್ ಮಾಡಬೇಕು ಈ ಥರ ಅಂತ ಅನಿಸುತ್ತೆ. ಸೊ ನಾನು ಜನ್ವರಿಯಲ್ಲಿ 200 ರುಪೀಸು money savings ಮಾಡಿದ್ದೀನಿ. ಬಟ್ ನೆಕ್ಸ್ಟು ಫೆಬ್ರವರಿಯಲ್ಲಿ ನಾನು 5 ರುಪೀಸ್ ದಿನಕ್ಕೆ ಸೇವಿಂಗ್ಸ್ ಮಾಡಲ್ಲ, 10 ರುಪೀಸ್ ಸೇವಿಂಗ್ಸ್ ಮಾಡ್ತೀನಿ. ಇದರಿಂದ ನೆಕ್ಸ್ಟು ನಾನು ನನ್ನ ನೆಕ್ಸ್ಟ್ ಮಂತಲ್ಲಿ ಇನ್ನೂ ಜಾಸ್ತಿ ಅಮೌಂಟು ಸೇವಿಂಗ್ಸ್ ಮಾಡೋಕ್ಕಾಗುತ್ತೆ. ಪ್ರತಿ ತಿಂಗಳು ಬರೀ 200 ರುಪೀಸ್ ಸೇವಿಂಗ್ಸ್ ಮಾಡಿದ್ರೆ 1800 ಆಗುತ್ತೆ 1 ಇಯರ್ಗೆ. ಸೊ ಅದಕ್ಕೆ ನಾನು ನೆಕ್ಸ್ಟ್ ಮಂತ್ಗೆ 500 ಟಾರ್ಗೆಟ್ ಮಾಡಿದ್ದೀನಿ ಸೇವಿಂಗ್ಸ್ ಮಾಡೋಣ ಅಂತ. ಅಂದರೆ ನಾನು ನೆಕ್ಸ್ಟ್ ಮಂತು ಫೆಬ್ರವರಿಲಿ 300 ರುಪೀಸ್ ಸೇವಿಂಗ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ 200 300 ಎರಡು ಸೇರಿಸಿ 500 ಆಗುತ್ತೆ, 2 ತಿಂಗಳದ್ದು 500 ಆಗುತ್ತೆ. ಸೊ ನಾನು ಬೇಗ ಬೇಗ ಆದಷ್ಟು ಸೇವಿಂಗ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ನೆಕ್ಸ್ಟು ಮಾರ್ಚಲ್ಲಿ ಮತ್ತೆ ನಾನು ದಿನಕ್ಕೆ 15 ರೂಪಾಯಿ ಸೇವಿಂಗ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟು ಏಪ್ರಿಲಲ್ಲಿ ದಿನಕ್ಕೆ 20 ರೂಪಾಯಿ ಸೇವಿಂಗ್ಸ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಆವಾಗ ಕಷ್ಟ ಆಗಲ್ವಾ ಅಂತ ಕೇಳಿದ್ರೆ ಖಂಡಿತ ಕಷ್ಟ ಆಗಲ್ಲ. ಯಾಕಂದರೆ ಸೇವಿಂಗ್ಸ್ ಮಾಡೋದು ನಮಗೊಂದು ಹ್ಯಾಬಿಟ್ ಆಗಿರುತ್ತೆ. ಜಾಸ್ತಿ ಸೇವಿಂಗ್ಸ್ ಮಾಡಬೇಕು, ಒಂದು ವರ್ಷದಲ್ಲಿ ಜಾಸ್ತಿ ಅಮೌಂಟ್ ಸೇವಿಂಗ್ಸ್ ಮಾಡಬೇಕು ಅಂತ ಅನಿಸುತ್ತೆ. ಸೊ ಆವಾಗ ನಾವು ಖಂಡಿತ ಸೇವಿಂಗ್ಸ್ ಮಾಡ್ತೀವಿ. ಸೊ ನಾನು ನೆಕ್ಸ್ಟು ಫೆಬ್ರವರಿಯಲ್ಲಿ 300 ರುಪೀಸ್ ಸೇವಿಂಗ್ಸ್ ಮಾಡ್ತೀನ ಅಂತ ನನಗೆ ಕ್ವಶನ್ ಮಾರ್ಕ್ ಆಗಿದೆ. ಖಂಡಿತ ನಾನು ಸೇವಿಂಗ್ಸ್ ಮಾಡ್ತೀನಿ. ಸೊ ಎಷ್ಟು ಸೇವಿಂಗ್ಸ್ ಮಾಡ್ತೀನಿ ಅಂತ ನೆಕ್ಸ್ಟ್ ಮಂತು ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ನಿಮಗೆ ಗೊತ್ತಾಗುತ್ತೆ ನಾನು ಮಂತ್ಲಿ ಎಷ್ಟು money savings ಮಾಡ್ತಾಯಿದ್ದೀನಿ ಅಂತ. ಸೊ ಹಾಗೆ ನಾನು ಹೇಗೆ ನನ್ನ money savings ಮಾಡಿಕೊಂಡೆ, 5 ರುಪೀಸ್ ದಿನ ಹೇಗೆ ಸೇವಿಂಗ್ ಮಾಡಿದೆ ಅಂತಲೂ ಕೂಡ ಹೇಳ್ತೀನಿ. ಈಸಾಗೇನೋ ಹೇಳ್ಬಿಟ್ಟೆ ಒಂದು ದಿನಕ್ಕೆ 5 ರೂಪಾಯಿ ಸೇವಿಂಗ್ಸ್ ಮಾಡಬೇಕಂತ, ಬಟ್ ನಾನು ಹೇಗೆ ಸೇವಿಂಗ್ಸ್ ಮಾಡಿದೆ ಅಂತ ಹೇಳ್ತೀನಿ. ವೀಕ್ಲಿ ಒನ್ಸು ನಾವು ವೆಜಿಟೇಬಲ್ಸ್ ತರ್ತೀವಿ. ಇಲ್ಲಿ ಹತ್ರದಲ್ಲಿ ಪ್ರತಿ ಸೋಮವಾರ ಸಂತೆ ಆಗುತ್ತೆ. ಸೊ ಅಲ್ಲಿ ಪ್ರತಿ ವೀಕ್ಲಿ ಒನ್ಸು ನಾವು ವೆಜಿಟೇಬಲ್ಸ್ ತರಿಸ್ತೀನಿ. ಸೊ ಅಲ್ಲಿ ನಾನು ಆದಷ್ಟು ನಾನು money savings ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಒಂದು ತಿಂಗಳಲ್ಲಿ ನಾವು ಒಂದು ವೀಕಲ್ಲಿ 35 ರೂಪಾಯಿ ಸೇವಿಂಗ್ಸ್ ಮಾಡ್ಬೋದಲ್ಲ. ಸೊ ನಾನು ಅಲ್ಲಿ 35 ರೂಪಾಯಿ ಸೇವಿಂಗ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ದಿನ ಹಾಲು ಮೊಸರು ಎಲ್ಲ ತರೋದ್ರಿಂದ ಸೊ ಅಲ್ಲೂ ಕೂಡ ನಾನು ಸೇವಿಂಗ್ಸ್ ಟ್ರೈ ಮಾಡ್ತೀನಿ. ಆದಷ್ಟು 1 ಲೀಟ್ರ್ ತರೋ ಕಡೆ ಅರ್ಧ ಲೀಟ್ರು, ಸೊ ಆ ಮೇಂಟೈನ್ ಮಾಡೋ ಥರ ನಾನು ಸೇವಿಂಗ್ಸ್ ಮಾಡ್ತಾಯಿದ್ದೀನಿ. ಹಾಗೆ ದಿನ ಪೂಜೆಗೆ ಫ್ಲವರ್ಸ್ ಎಲ್ಲ ತರ್ತೀವಲ್ಲ, ಸೊ ಅಲ್ಲೂ ಕೂಡ ನಾನು ಸೇವಿಂಗ್ಸ್ ಮಾಡ್ತೀನಿ. ಹಾಗೆ ಸ್ನ್ಯಾಕ್ಸು, ಬಿಸ್ಕೆಟು ಮತ್ತು ಈ ಚಿಪ್ಸು ಆ ಥರ ಎಲ್ಲ ಏನೇನೋ ತರ್ತೀವಲ್ಲ, ಸೊ ಅದರಲ್ಲೆಲ್ಲ ನಾನು ಪ್ರತಿದಿನ ತರೋದ್ರಲ್ಲಿ ನಾನು 5-5 ರೂಪಾಯಿ ಸೇವಿಂಗ್ಸ್ ಮಾಡ್ಕೊತಾ ಹೋಗಿದ್ದೀನಿ. ಹೀಗೆ ನಾನು ದಿನ 5-5 ರೂಪಾಯಿ ಸೇವಿಂಗ್ಸ್ ಮಾಡ್ಕೊತಾ ಹೋಗಿದ್ದೀನಿ. ಸೊ ಈ ರೀತಿ ನಾನು ಒಂದು ದಿನಕ್ಕೆ 5 ರೂಪಾಯಿ ಸೇವಿಂಗ್ಸ್ ಮಾಡ್ಕೊತಾ ಬಂದೆ. ಸೊ ಇವಾಗ ನನ್ನ ಜನವರಿಯಲ್ಲಿ ನಾನು ಪ್ರತಿದಿನ 5-5 ರೂಪಾಯಿ ಸೇವಿಂಗ್ಸ್ ಮಾಡಿ 200 ರುಪೀಸ್ ಸೇವಿಂಗ್ಸ್ ಮಾಡಿದ್ದೀನಿ. ಈ ಸೇವಿಂಗ್ ಮೆಥಡನ್ನು ನೀವು ಟ್ರೈ ಮಾಡಿ. ಅಮೌಂಟ್ ಜಾಸ್ತಿ ಇಲ್ಲ ಅಂದ್ಕೊಳ್ಳೋರಿಗೆ ದಿನಕ್ಕೆ 5 ರೂಪಾಯಿ ಸೇವಿಂಗ್ಸ್ ಮಾಡಿದ್ರೂ ಸಾಕು. ಈ ರೀತಿ ನಾವು ತಿಂಗಳಿಗೆ 200 ರೂಪಾಯಿ ಸೇವ್ ಮಾಡ್ಬೋದು. ಫ್ರೆಂಡ್ಸ್, ಇನ್ನೂ ಕ್ಲಿಯರಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಒಂದು ವರ್ಷ ಫುಲ್ಲು ಹೇಗೆ ಈ ಮನಿ ಸೇವಿಂಗ್ ಮೆಥಡನ್ನು ನಾವು ಟ್ರೈ ಮಾಡ್ಬೋದು ಅಂತ. ಸೊ ನಾನಿವಾಗ ಜನ್ವರಿಯಲ್ಲಿ ದಿನಕ್ಕೆ 5 ರೂಪಾಯಿ, ಸೊ 5 ರೂಪಾಯಿನ ಸೇವಿಂಗ್ಸ್ ಮಾಡಬೇಕು. ಸೊ ಮಂತ್ಲಿ 30 ಡೇಸ್ಗೆ ಎಷ್ಟಾಗುತ್ತೆ ಅಂದರೆ 150 ರೂಪಾಯಿ ಆಗುತ್ತೆ. ಸೊ ದಿನ 5 ರೂಪಾಯಿ ಸೇವಿಂಗ್ ಮಾಡಿಕೊಂಡ್ರೆ ಒಂದು ಮಂತ್ 30 ದಿವಸಕ್ಕೆ 150 ರೂಪಾಯಿ ಆಗುತ್ತೆ. ಹಾಗೆ ಫೆಬ್ರವರಿ, ಸೊ ಫೆಬ್ರವರಿಯಲ್ಲಿ ಇನ್ನೊಂದು 5 ರೂಪಾಯಿ ಜಾಸ್ತಿ ಮಾಡ್ಕೊಬೇಕು. ದಿನಕ್ಕೆ 10 ರೂಪಾಯಿ ಸೇವಿಂಗ್ಸ್ ಮಾಡ್ಕೊಬೇಕು. ಆವಾಗ 29 ದಿವಸ, ಸೊ ಫೆಬ್ರವರಿಯಲ್ಲಿ 29 ಡೇಸ್ ಇದೆ, ಆವಾಗ 290 ಆಗುತ್ತೆ. ಇದಾದಮೇಲೆ ಮಾರ್ಚಲ್ಲಿ, ಸೊ ಮಾರ್ಚಲ್ಲಿ ಕೂಡ 5 ರೂಪಾಯಿ ಎಕ್ಸ್ಟ್ರಾ ಅಂದರೆ 15 ರುಪೀಸ್. ಆಮೇಲೆ ಒಂದು ಮಂತಿಗೆ ಕ್ಯಾಲ್ಕುಲೇಟ್ ಹಾಕಿದ್ರೆ ಎಷ್ಟಾಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಕ್ಲಿಯರಾಗಿ ಬರ್ದಿದ್ದೀನಿ ನೋಡಿ. ಈ ರೀತಿ ಪ್ರತಿ ತಿಂಗಳು ಜನವರಿ, ಫೆಬ್ರವರಿಯಿಂದ ಡಿಸೆಂಬರ್ವರೆಗೂ ಪ್ರತಿ ತಿಂಗಳು 5-5 ರೂಪಾಯಿ ಆ್ಯಡ್ ಮಾಡಿಕೊಂಡು ನಾವು ದಿನ ಸೇವಿಂಗ್ಸ್ ಮಾಡೋದ್ರಿಂದ ಸೊ ಎಷ್ಟಾಗುತ್ತೆ ಅಂದರೆ ನಾವು ಒಂದು ವರ್ಷಕ್ಕೆ 11,915 ರೂಪಾಯಿ ಆಗುತ್ತೆ. ನಾವು ಎಕ್ಸ್ಟ್ರಾ ಏನಾದರೂ ಸೇವಿಂಗ್ಸ್ ಮಾಡಿಕೊಂಡ್ರೆ ನಾವು 12,000 ಕೂಡ ರೀಚ್ ಆಗ್ಬೋದು. ಸೊ ಇದರಿಂದ ನೋಡಿ, ದಿನ 5 ರೂಪಾಯಿಂದ ನಾವು ದಿನ 60 ರೂಪಾಯಿವರೆಗೂ ನಾವು ಸೇವಿಂಗ್ಸ್ ಮಾಡ್ಬೋದು. ತಿಂಗಳಿಗೆ 150 ರೂಪಾಯಿ ನಾವು ಸೇವಿಂಗ್ಸ್ ಮಾಡ್ತಾ ಇರೋರು, ಅಲ್ಲಿಂದ ಕೂಡ ನಾವು ತಿಂಗಳಿಗೆ 1,860 ರೂಪಾಯಿಂದ ಬೇಕಾದರೆ 2,000, ಅಂದರೆ 1,000ದಿಂದ 2,000ವರೆಗೂ ಸೇವಿಂಗ್ಸ್ ಮಾಡ್ಬೋದು ತಿಂಗಳಿಗೆ ಈ ಮೆಥಡಿಂದ ಯೂಸ್ ಮಾಡೋದ್ರಿಂದ. ಹಾಗೆ ವರ್ಷಕ್ಕೆ 12,000 ಸೇವಿಂಗ್ಸ್ ಮಾಡ್ಬೋದು. ಸೊ ಈ ಸೇವಿಂಗ್ ಮೆಥಡ್ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.